Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಂದು ಕುಟುಂಬಕ್ಕೂ ಸಹ ಈ ಒಂದು ಯೂಸ್ ಆಗುವಂತಹ ಟಿಪ್ಸೇ ಇದು ಅಂತಲೇ ನಾವು ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನ್ನ ನೋಡಿರ್ತೀರ, ಇವತ್ತು ಯಾವ ಟಿಪ್ಸ್ ಅಂತ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಇದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಅದು ಯಾವುದು ಅಂತ ನೀವು ಕೇಳೋದಾದರೆ, ಕಣ್ಣಿನ ದೃಷ್ಟಿ ಆಗಿರ್ಬೋದು, ಮಾಟ ಮಂತ್ರ ಆಗಿರ್ಬೋದು, ಇಲ್ಲ ಈಗ ಯಾವುದಾದ್ರೂ ಕೆಲಸಕ್ಕೆ ಕೈ ಹಾಕ್ತೀವಿ ಅಂತಂದರೆ ಆಗದೆ ಇರುವಂಥದ್ದಾಗಿರ್ಬೋದು, ಮತ್ತು ಶತ್ರುಗಳ ಒಂದು ಬಾಧೆ ಕಾಟ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಮೇನ್ ಪಾಯಿಂಟ್ ಇಲ್ಲಿ ಏನಂತ ಅಂದರೆ, ಮನೆ ಮೇಲೆ ಬೀಳುವಂತಹ ಕೆಟ್ಟ ದೃಷ್ಟಿ, ಕಣ್ಣಿನ ದೃಷ್ಟಿನ ನಾವು ಯಾವ ರೀತಿ ಒಂದು ಸುಲಭ ವಿಧಾನದಲ್ಲಿ ನಾವು ಹೋಗಲಾಡಿಸ್ಕೋಬೋದು ಅಂತ ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಮೊದಲನೇದಾಗಿ ಅದು ಏನಕ್ಕೆ ಬರುತ್ತೆ, ಅದನ್ನ ನಾವು ಅದರಿಂದ ನಮ್ಗೆ ಏನೇನೆಲ್ಲ ಪ್ರಾಬ್ಲಮ್ಗಳಾಗುತ್ತೆ, ಈಗ ಕಣ್ಣಿನ ದೃಷ್ಟಿ, ಮಾಟ ಮಂತ್ರ ಇಂಥದ್ರಿಂದ ನಮಗೆ ಎಷ್ಟು ನಮಗೆ ಕೆಟ್ಟದಾಗುತ್ತೆ ಅಂತ ಅನ್ನೋದು ನಾವು ಮೊದಲು ತಿಳ್ಕೊಳ್ಳೋಣ. ನಾವು ಏನೇ ಒಂದು ಕೆಲಸ ಮಾಡಬೇಕು ಅಂತಂದರೆ ಫಸ್ಟು ಅದ್ರ ಬಗ್ಗೆ ತಿಳ್ಕೊಬೇಕಲ್ವ ಫ್ರೆಂಡ್ಸ್? ಹೌದು, ಹಾಗಾಗಿ ಫಸ್ಟು ಅದ್ರ ಬಗ್ಗೆ ನಾವು ತಿಳ್ಕೊಂಡು ನಂತರ ಅದನ್ನ ನಾವು ಬಗೆಹರಿಸ್ಕೊಳ್ಳುವಂತಹ ಪ್ರಯತ್ನನ ನಾವು ಮಾಡೋಣ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ಫ್ರೆಂಡ್ಸ್, ಈ ಕಣ್ಣಿನ ದೃಷ್ಟಿ ಅಂದರೆ ಪ್ರತಿಯೊಂದು ಮನೆಗೂ ಕಣ್ಣಿನ ದೃಷ್ಟಿ ಅನ್ನೋದು ಬಿದ್ದೇ ಬೀಳುತ್ತೆ ಅಲ್ವಾ? ಹೌದು, ಅದು ಮನೆಗೆ ಬೀಳೋದ್ರ ಜೊತೆಗೆ ನಮ್ಮ ಮನುಷ್ಯರಿಗೂ ಸಹ ಕಣ್ಣಿನ ದೃಷ್ಟಿ ಬಿದ್ದೇ ಬೀಳುತ್ತೆ. ಆದರೆ ಈ ಕಣ್ಣಿನ ದೃಷ್ಟಿ ಬೀಳ್ತು ಅಂತಂದರೆ, ಮನೆಗಾಗಿರ್ಬೋದು, ನಮ್ಮ ಮನುಷ್ಯರಿಗಾಗಿರ್ಬೋದು, ಯಾರಿಗೆ ಆದ್ರೂ ಪರವಾಗಿಲ್ಲ, ಈ ಕಣ್ಣಿನ ದೃಷ್ಟಿ ಬೀಳ್ತು ಅಂತಂದರೆ ನಮ್ಮ ಕತೆ ಮುಗೀತು ಅಂತಲೇ ಅಲ್ಗರ್ಥ. ಅಂದರೆ ಸಾರಿ, ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ಹೌದು ಫ್ರೆಂಡ್ಸ್, ಅಂದರೆ ಏನೆಲ್ಲ ಪ್ರಾಬ್ಲಮ್ಗಳಾಗುತ್ತೆ ಅನ್ನೋದನ್ನ ನಾನು ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ಒಂದು ಮನೆ ಮೇಲೆ ಒಬ್ಬರು ಕಣ್ಣಿನ ದೃಷ್ಟಿ ಬೀಳ್ತು ಅಂತಂದರೆ ಆ ಮನೆಯಲ್ಲಿ ಇರುವಂತಹ ಜನಗಳಿಗೆ ಎಷ್ಟೆಲ್ಲ ಪ್ರಾಬ್ಲಮ್ಗಳಾಗುತ್ತೆ ಗೊತ್ತಾ? ಅವ್ರು ಯಾವ ಕೆಲಸಗಳಿಗೆ ಕೈ ಹಾಕಿದ್ರೂ ಆಗ್ತಾ ಇರಲ್ಲ. ಮತ್ತು ಅವರು ಯಾವುದೇ ಒಂದು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಎಲ್ಲಾರು ಹೊರಗಡೆ ಹೋದರೆ ಸಾಕು, ಅದು ಆಗ್ತಾ ಇರಲ್ಲ. ಮತ್ತು ಇನ್ನೂ ಎಷ್ಟೊಂದು ಹಲವಾರು ಸಮಸ್ಯೆಗಳು ಸಹ ಉಂಟಾಗುತ್ತೆ. ಮತ್ತು ಇನ್ನೊಂದು ಏನು ಹೇಳಿದ್ರೆ ಫ್ರೆಂಡ್ಸ್, ಯಾವ್ದಾದ್ರು ನಾವು ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ದೀವಿ ಅಂತಂದರೆ ಆಗಲ್ಲ. ಅದು ಎಕ್ಸಾಂಪಲ್ ಯಾವುದೇದು ಅಂತ ಹೇಳಿದ್ರೆ, ಈಗ ಒಬ್ಬ ಮನುಷ್ಯ ಅಂದರೆ ಈಗ ಒಬ್ಬರು ವ್ಯಕ್ತಿ ದುಡಿತಾ ಇರ್ತಾರೆ ಅಂತ ಹೇಳಿದ್ರೆ, ದುಡಿದು ತನ್ನ ಫ್ಯಾಮಿಲಿನ ತಮ್ಮ ಸಂಸಾರನ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇರ್ತಾರೆ ಅಂತ ಹೇಳೋದಾದರೆ, ಆ ಮನುಷ್ಯನ ಮೇಲೆ ಏನಾದ್ರು ಒಂದು ಕೆಟ್ಟ ದೃಷ್ಟಿ ಬೀಳ್ತು ಅಂತಂದರೆ ಸಾಕು ಫ್ರೆಂಡ್ಸ್, ಎಷ್ಟೆಲ್ಲ ಪ್ರಾಬ್ಲಮ್ಗಳಾಗುತ್ತೆ ಗೊತ್ತಾ? ಅವರಿಗೆ ಯಾವ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂತ ನೀವು ಕೇಳೋದಾದರೆ, ಮೊದಲನೇದಾಗಿ ಆ ಮನುಷ್ಯನಿಗೆ ಮೈಯೆಲ್ಲ ಭಾರ ಆಗುತ್ತೆ, ಮತ್ತು ಕಣ್ಣಾಗಿರ್ಬೋದು, ಇಲ್ಲ ನಮ್ಮ ತಲೆ ಆಗಿರ್ಬೋದು, ಇದೆಲ್ಲ ತುಂಬ ನೋವು ಬರೋಕ್ಕೆ ಶುರು ಮಾಡುತ್ತೆ. ಮತ್ತು ಕಣ್ಣಲ್ಲಿ ನೀರು ಬರುವಂತಹ ಸನ್ನಿವೇಶ ಸಂದರ್ಭಗಳು ಸಹ ಕಾಣಿಸ್ಕೊಳ್ಳುತ್ತೆ. ಮತ್ತು ಅವ್ರಿಗೆ ಯಾವುದೇ ಕೆಲಸ ಮಾಡೋಕ್ಕೂ ಸಹ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ, ಅವರು ಊಟ ಮಾಡೋಕ್ಕಾಗಲ್ಲ, ಮತ್ತು ಅಂದರೆ ಸರಿಯಾಗಿ ಊಟ ತಿಂಡಿ ಸೇರಲ್ಲ, ಮತ್ತು ಮಲಗ್ತೀವಿ ಸ್ವಲ್ಪ ರೆಸ್ಟ್ ಮಾಡ್ತೀವಿ ಅಂತಂದ್ರೂ ಸಹ ಅವ್ರಿಗೆ ಆಗಲ್ಲ. ಅಂತಹ ಒಂದು ಕೆಟ್ಟ ಒಂದು ಇದು ಕಣ್ಣಿನ ದೃಷ್ಟಿ ಅಂತಲೇ ನಾವು ಹೇಳ್ಬೋದು. ಆದರೆ ಈ ಕಣ್ಣಿನ ದೃಷ್ಟಿ ಪ್ರತಿಯೊಬ್ಬ ಮನುಷ್ಯನಿಗಾಗಿರ್ಬೋದು, ಪ್ರತಿಯೊಂದು ಫ್ಯಾಮಿಲಿಗಾಗಿರ್ಬೋದು, ಪ್ರತಿಯೊಂದು ಕುಟುಂಬಕ್ಕೂ ಪ್ರತಿಯೊಂದು ಮನೆಗೂ ಸಹ ಇದು ಬಿದ್ದೇ ಬೀಳುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಜಗತ್ತಲ್ಲಿ ಬದುಕೋರ್ನ ಕಂಡ್ರೆ ಕರ್ಬೋರೇ ಜಾಸ್ತಿ ಇರ್ತಾರಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನಾನು ಇದನ್ನ ಯಾವ ರೀತಿ ತುಂಬ ಸುಲಭವಾದಂತಹ ವಿಧಾನದಲ್ಲಿ ಹೋಗ್ಲಾಡ್ಸ್ಕೋಬೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಹೇಳಿದ್ರೆ, ಈಗ ನಾವೆಲ್ಲಾದರೂ ಹೊರಗಡೆ ಈಗ ಹೋಗ್ತಾ ಇದ್ದೀವಿ, ಸ್ವಲ್ಪ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹೋಗಿದ್ದೀವಿ ಅಂತಂದರೆ ಯಾರಾದರೂ ನಮಗೆ ದಾರೀಲಿ ಸಿಗ್ತಾರೆ. ದಾರೀಲಿ ಸಿಕ್ಕಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯಾ ನೀನು ಅಂತ ಅಂದರೆ ಸಾಕು ಫ್ರೆಂಡ್ಸ್, ಅಲ್ಲೇ ನಮಗೆ ಕಣ್ಣಿನ ದೃಷ್ಟಿ ಆಗ್ಬಿಟ್ಟಿರುತ್ತೆ. ಇಲ್ಲ ಯಾರಾದರೂ ನಾವು ಹೊರಗಡೆ ಹೋದಾಗ ನಮ್ಮನ್ನೇ ಗುರೈಸಿ ನೋಡಿದ್ರೆ ಸಾಕು, ಕಣ್ಣಿನ ದೃಷ್ಟಿ ಆಗಿರುತ್ತೆ. ಇಲ್ಲ ಮಾಟ ಮಂತ್ರ ಮಾಡಿಸೋದ್ರಾಗಿರ್ಬೋದು, ಅದು ಈಗಿನ ಜನ್ರೇಷನಲ್ಲಿ ಸ್ವಲ್ಪ ಮಾಟ ಮಂತ್ರ ಮಾಡಿಸೋದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಮಾಟ ಮಂತ್ರ ಮಾಡಿಸುವಾಗ ಟೈಮ್ ಚೆನ್ನಾಗಿಲ್ಲ ಅಂತಂದರೆ ಆ ಒಂದು ಕೆಟ್ಟ ಇದು ಅವ್ರಿಗೇ ಹಿಂದಕ್ಕೆ ವಾಪಸ್ ಬರುತ್ತಲ್ವಾ? ಹಾಗಾಗಿ ಆ ಒಂದು ಸಮಸ್ಯೆ ಅಂದರೆ ಈಸಿಯಾಗಿ ಅಂದರೆ ಆ ಒಂದು ಮಾಟ ಮಂತ್ರ ಮಾಡಿಸುವಂಥ ಒಂದು ಕಾರ್ಯ ಸ್ವಲ್ಪ ಕಡಿಮೆ ಆಗಿದೆ ಈಗಿನ ಜನ್ರೇಷನಲ್ಲಿ ಅಂತಲೇ ನಾವು ಹೇಳ್ಬೋದು. ಆದರೆ ಈ ಕಣ್ಣಿನ ದೃಷ್ಟಿ ಮಾತ್ರ ಈ ಪ್ರತಿಯೊಂದು ಒಬ್ಬರು ಇದ್ರ ಮೇಲೂ ಇದ್ದೇ ಇರುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಯಾರಾದರೂ ಒಬ್ಬರು ಒಂದು ಗಾಡಿ ತೊಗೊಳಂಗಿಲ್ಲ, ಯಾರಾದರೂ ಒಬ್ಬರು ಕಾರ್ ತೊಗೊಳಂಗಿಲ್ಲ, ಏನಾದರೂ ಒಂದು ಮನೆ, ನಮ್ಮ ಸ್ವಂತ ಮನೆ ಅಂತ ಪ್ರತಿಯೊಬ್ಬರಿಗೂ ಸ್ವಂತ ಮನೆ ಅಂತ ಅನ್ನೋದು ಬೇಕೇ ಬೇಕಲ್ವಾ? ಪಾಪ ಏನೋ ಒಂದು ಕಷ್ಟನೋ ಸಾಲನೋ ಸೋಲನೋ ಏನೋ ಒಂದು ಮಾಡಿ ಒಂದು ಮನೆ ಮಾಡ್ತಾ ಇದ್ದಾರೆ ಅಂದರೆ ಸಾಕು, ಆ ಮನೆ ಮೇಲೆ ತುಂಬ ಕಣ್ಗಳು ಬೀಳೋದಾಗಿರ್ಬೋದು, ಈ ಥರ ಎಲ್ಲ ಸಮಸ್ಯೆಗಳಾಗುತ್ತೆ. ಆದರೆ ಇಂಥ ಇಂಥ ಸಮಸ್ಯೆಗಳನ್ನ ನಾವು ಮನೆಯಲ್ಲೇ ಇರುವಂತಹ ಕೆಲವೊಂದು ವಸ್ತುಗಳನ್ನ, ಅಡುಗೆ ಮನೆಯಲ್ಲಿ ಸಿಗುವಂತಹ ಕೆಲವು ವಸ್ತುಗಳನ್ನ ನಾವು ಯೂಸ್ ಮಾಡಿಕೊಂಡು ತುಂಬ ಈಸಿಯಾಗಿಯೇ ನಾವು ಬಗೆಹರಿಸ್ಕೋಬೋದು. ಆ ವಸ್ತುಗಳು ಯಾವುದ್ಯಾವುದು, ಅದನ್ನ ನಾವು ಏನಕ್ಕೆ ಯೂಸ್ ಮಾಡ್ಕೋಬೇಕು, ಇದನ್ನ ಮಾಡೋದ್ರಿಂದ ನಮ್ಗೆ ಇಷ್ಟೆಲ್ಲ ಬೆನಿಫಿಟ್ ಇದೆ, ಇಷ್ಟೆಲ್ಲ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ? ಹೌದು ಫ್ರೆಂಡ್ಸ್, ನಾವು ಮನೇಲಿರುವಂತಹ ನಮ್ಮ ಗೃಹಿಣಿಯರು ಅಂದರೆ ನಮ್ಮ ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸ್ಕೊಂಡು ಇದನ್ನೆಲ್ಲ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮೇಲೆ ಬಂದಿರುವಂತಹ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಮಾಟ ತಂತ್ರ ಆಗಿರ್ಬೋದು, ಮತ್ತು ಮೇನ್ ಪಾಯಿಂಟ್ ಇನ್ನೊಂದು ಏನು ಹೇಳಿದ್ರೆ ಶತ್ರುಗಳ ಕಾಟ ಇರುತ್ತೆ ನೋಡಿ. ಈಗ ನಮಗೆ ಕೆಲವರು ಕಂಡ್ರೇ ಹಾಕ್ತಾರಲ್ಲ, ನಮ್ಮನ್ನು ನೋಡಿದ್ರೇ ಉರು ಬೀಳ್ತಾ ಇರ್ತಾರೆ. ಆದರೆ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿಯ ನಡುವೆ ಯಾವ ಒಂದು ಜಗಳ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಇದಾಗಿರ್ಬೋದು, ಏನೂ ಆಗಿರಲ್ಲ. ಆದರೂ ಸಹ ಆ ಇಬ್ಬರು ವ್ಯಕ್ತಿಗಳ ನಡುವೆ ಸುಮ್ಮನೆ ಮುಖ ಮುಖ ನೋಡಿದ್ರೇ ಅವ್ರಿಗೆ ಆಗ್ತಾ ಇರಲ್ಲ. ಈ ಥರ ಒಂದು ಸಮಸ್ಯೆ ಆಗಿರ್ಬೋದು. ಇದೆಲ್ಲವನ್ನು ನಾವು ಒಂದೇ ಒಂದು ಮೆಥಡಿಂದ ತುಂಬ ಈಸಿಯಾಗಿ ಬಗೆಹರಿಸ್ಕೋಬೋದು. ಈ ಪರಿಹಾರನ ಯಾವ ರೀತಿ ಮಾಡ್ಕೋಬೋದು ಅಂತ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ನಮ್ಮ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೇನೆ ಫ್ರೆಂಡ್ಸ್, ಕೊನೆ ತನಕ ನೋಡಿ ಪ್ಲೀಸ್ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ನಾನು ಎಲ್ಲ ನನ್ನ ಸಬ್ಸ್ಕ್ರೈಬರ್ ಹತ್ರನೂ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗಾದರೆ ಇಂಥ ಒಳ್ಳೆಯ ವಿಡಿಯೋನ ನಾವು ಲೇಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ ನಮಗೆ ಈ ಪರಿಹಾರನ ಮಾಡ್ಕೊಳ್ಳೋಕ್ಕೆ ಮೊದಲನೇದಾಗಿ ಬೇಕಾಗಿರುವಂತಹ ಪದಾರ್ಥ ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ಕೆಂಪು ಬಟ್ಟೆ. ಈ ಕೆಂಪು ಬಟ್ಟೆ ನಮಗೆ ಇಂಥ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಳ್ಳೋಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಇದೊಂದು ಕೆಂಪು ಬಟ್ಟೆ ಅಂತಲೇ ಹೇಳ್ಬೋದು. ಏಕೆಂದರೆ ಇದು ಬ್ಲೌಸ್ ಪೀಸು ಆಲ್ರೆಡಿ ನೀವು ಆದಷ್ಟು ನೀವು ಹೊಸದಾದಂಥ ಒಂದು ಬ್ಲೌಸ್ ಪೀಸ್ನೇ ತೆಗೆದುಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಬ್ಲೌಸ್ ಪೀಸ್ನ ನಾನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾವೀಗ ಏನು ಮಾಡಬೇಕು ಅಂತಂದರೆ, ಇದಕ್ಕೆ ನಾನು ಹೇಳುವಂತಹ ಪದಾರ್ಥಗಳನ್ನ ಮಾತ್ರ ನೀವು ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೆ ಮೊದಲನೇದಾಗಿ ನಾವು ದವಸ ಧಾನ್ಯಗಳನ್ನ ಹಾಕೋಬೇಕಾಗುತ್ತೆ. ಒಂದು 3 ರೀತಿಯಾದಂತಹ ದವಸ ಧಾನ್ಯಗಳನ್ನ ನಾನು ಇಲ್ಲಿ ಹಾಕೋಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ನೋಡಿ ನಾನಿಲ್ಲಿ 3 ರೀತಿಯಾದಂತಹ ದವಸ ಧಾನ್ಯಗಳನ್ನ ನಾನು ಈ ಕೆಂಪು ಬಟ್ಟೆಗೆ ನಾನಿಲ್ಲಿ ನೋಡಿ ಹಾಕ್ಕೊಂಡಿದ್ದೀನಿ. ನೋಡಿ ನೋಡಿ ಹಾಕ್ಕೊಂಡಿದ್ದೀನಿ. ಅಂದರೆ 3 ರೀತಿಯಾದಂತಹ ಒಂದು ದವಸ ಧಾನ್ಯಗಳನ್ನ ನೀವು ಈ ರೀತಿ ಹಾಕೋಬೇಕು. ನೆಕ್ಸ್ಟ್ ಇದಕ್ಕೆ ಯಾವ ಪದಾರ್ಥವನ್ನು ಸೇರಿಸ್ಬೇಕು ಅಂತ ಹೇಳಿದ್ರೆ, ಹಾಂ ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಇದಕ್ಕೆ ನಾವು ಒಂದು 5 ರೂಪಾಯಿ ಕಾಯಿನ್ನ ನಾವು ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ನೋಡಿ, 5 ರೂಪಾಯಿನ ಕಾಯಿನ್ನ ನಾನಿಲ್ಲಿ ನಿಮಗೆ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಮಗೆ ಒಂದು 6 ಕಾಳು ಮೆಣಸು, ನೋಡಿ ನಾನು ಮೆಣಸು ತಗೊಂಡಿದ್ದೀನಿ. ನೋಡಿ, 6 ಕಾಳು ಮೆಣಸು ನಾವು ಇದಕ್ಕೆ ನೋಡಿ ಸೇರಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಹಾಂ ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಇದಕ್ಕೆ ನಾನು ನೋಡಿ ಅರಿಶಿನ ಕುಂಕುಮನ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಅರಿಶಿನ ಕುಂಕುಮನ ಸಹ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಇನ್ನೂ ಒಂದು ಲಾಸ್ಟ್ ಪದಾರ್ಥ ನಾವು ಸೇರಿಸ್ಬೇಕಾಗುತ್ತೆ. ಇದು ನಮ್ಮ ಲಕ್ಷ್ಮೀ ದೇವಿಗೆ ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪದಾರ್ಥ ಅಂತಲೇ ನಾವು ಹೇಳ್ಬೋದು. ಅದ್ಯಾವುದು ಅಂತ ನೋಡೋಣ. ಹಾಂ ಫ್ರೆಂಡ್ಸ್, ಅದ್ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ಏನು ತೋರಿಸ್ತಾ ಇದ್ದೀನಿ ನೋಡಿ, ತೆಂಗಿನಕಾಯಿ. ನೋಡಿ ತೋರಿಸ್ತಾ ಇದ್ದೀನಿ ತೆಂಗಿನಕಾಯಿ. ಈ ತೆಂಗಿನಕಾಯಿನ ನಾವು ಇದಕ್ಕೆ ನಾವು ಸೇರಿಸ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ರೀತಿ ನಾವು ಸೇರಿಸ್ಕೊಂಡಿದ್ದಕ್ಕೆ ಈ ಬಟ್ಟೆನ ನಾವು ಸುತ್ತ ಈ ರೀತಿ ನಾವು ಮಡ್ಚ್ಕೋಬೇಕಾಗುತ್ತೆ. ನೋಡಿ, ಈ ಟೈಪಲ್ಲಿ ನೀವು ನೋಡಿ, ಈ ರೀತಿ ನೀವು ಬಟ್ಟೆನ ಫುಲ್ಲು ಫೋಲ್ಡ್ ಮಾಡಿಕೊಂಡು ಇದಕ್ಕೆ ನೀವು ಒಂದು ದಾರದಿಂದ ನೀವು ಈ ರೀತಿ ಕಟ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ನೀವು ಒಂದು ದಾರದಿಂದ ಇದನ್ನು ನೀವು ಕಟ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಕಟ್ಕೊಂಡು ನಾವು ನೆಕ್ಸ್ಟ್ ಇದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ನೋಡಿ ಈ ರೀತಿ ನಾವು ದಾರದಿಂದ ಕಟ್ಕೊಂಡಂತಹ ಇದನ್ನು ನಾವು ಈಗ ನಾವು ಇದರಲ್ಲಿ ಪ್ರತಿಯೊಂದು ಅಂದರೆ ಬೇಕಾದಂತಹ ಪದಾರ್ಥಗಳನ್ನ ನಾವು ಸೇರಿಸಿದ್ದೀವಿ ಅಲ್ವಾ. ನೋಡಿ, ಈ ರೀತಿ ನಾವು ಇದನ್ನ ಕಟ್ಕೊಂಡು ಸೇರಿಸಿರುವಂತಹ ಪದಾರ್ಥನ ನಾವು ಈ ರೀತಿ ನಾವು ನೋಡಿ ಈ ರೀತಿ ನಾವು ಇದನ್ನ ಕಟ್ಕೊಂಡು ನೆಕ್ಸ್ಟ್ ಇದನ್ನ ನಾವು ಏನು ಮಾಡಬೇಕಾಗುತ್ತೆ ಅಂತಂದರೆ, ನಮ್ಮ ಮನೆಯ ಮೇನ್ ಡೋರ್ ಇದೆ ಅಲ್ವಾ, ಮೇನ್ ಡೋರನ್ನು ಹೊರಗಡೆ ನಾವು, ಅಂದರೆ ಒಳಗಡೆ ಅಲ್ಲ, ಹೊರಗಡೆ ನಾವು ಇದನ್ನು ಮೇಲ್ಗಡೆ ನಾವು ಕಟ್ಟಬೇಕಾಗುತ್ತೆ ಅಲ್ವಾ ಫ್ರೆಂಡ್ಸ್? ಹೌದು. ಅಂದರೆ ನಮ್ಮ ಮೇನ್ ಡೋರ್ ಇದೆ ಅಲ್ವಾ, ನಮ್ಮ ಮೇನ್ ಡೋರಿನ ಹೊರಗಡೆ, ಅಂದರೆ ನಮ್ಮ ಮೇನ್ ಡೋರ್ನ ಒಳಗಡೆ, ಮನೆಯ ಒಳಗಡೆ ಕಟ್ಟಬಾರ್ದು. ಯಾಕೆಂದರೆ ಜನಗಳ ಕಣ್ಣಿನ ದೃಷ್ಟಿ ನಮ್ಮ ಮನೆ ಮೇಲೆ ಬಿದ್ದಾಗ ಅವ್ರ ಕಣ್ಣು ಫಸ್ಟು ಹೋಗೋದು ಇದ್ರ ಮೇಲೆ ಅಲ್ವಾ. ಹಾಗಾಗಿ ಅವ್ರ ಕಣ್ಣು ಇದ್ರ ಮೇಲೆ ಹೋದಾಗ ಅವ್ರ ಕಣ್ಣಿನ ದೃಷ್ಟಿ ಇದಕ್ಕೆ ತಟ್ಟಿ ನಮ್ಮ ಮನೆ ಮೇಲೆ ಕಣ್ಣಿನ ದೃಷ್ಟಿ ಬೀಳಲ್ಲ. ಹಾಗಾಗಿ ನಾವು ಇದನ್ನು ನಮ್ಮ ಮನೆ ಮೇಲಿರುವಂತಹ, ಅಂದರೆ ಮನೆ ಬಾಗಿಲಿನ ಮೇಲಿರುವಂತಹ ಹೊರಗಡೆ, ನಮ್ಮ ಮನೆಯ ಹೊರಗಡೆ ಮನೆ ಬಾಗಿಲಿನ ಮೇಲೆ ಇದನ್ನ ಕಟ್ಕೋಬೇಕಾಗುತ್ತೆ. ಅಂದರೆ ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಈಗ ನೀವು ನನಗೆ ಕ್ವಶನ್ ಮಾಡಿ ಕೇಳ್ಬೋದು, ಹೊರಗಡೆ ಯಾರು ಕಟ್ಟಲ್ಲ, ಆ ಥರ ಕಟ್ಟಿದ್ರೆ ಸುಮ್ಮನೆ ಎಲ್ಲ ಜನಗಳು ಕೆಟ್ಟದಾಗೆಲ್ಲ ಮಾತಾಡ್ಕೋತಾರೆ, ಇದೇನೋ ತಂದು ಕಟ್ಟಿದ್ದಾರೆ, ಏನೋ ತಂದು ಕಟ್ಟಿದ್ದಾರೆ ಅಂತೆಲ್ಲ ಮಾತಾಡ್ಕೋತಾರೆ. ಹಾಗಾಗಿ ನಾವು ಅಲ್ಲಿ ಕಟ್ಟೋದು ಬೇಡ ಅಂತ ನೀವು ಹೇಳೋದಾದರೆ ನೀವು ಇನ್ನೊಂದು ರೀತಿಯಲ್ಲಿ ನೀವು ಇದನ್ನ ಟ್ರೈ ಮಾಡ್ಬೋದು. ಈಗ ನಮ್ಮ ಮನೆ ಮೇನ್ ಡೋರ್ ಪಕ್ಕದಲ್ಲೇ ಏನಾದರೂ ನಿಮಗೆ ಒಂದು ಕರ್ಟನ್ ಹಾಕುವಂತಹ ಒಂದು ವಿಂಡೋ ಅಂದರೆ ಕಿಟಕಿಲು, ಅಂದರೆ ಸಾರಿ ಕಿಟಕಿ ಏನಾದರೂ ಇದ್ದರೆ ಅದಕ್ಕೆ ನೀವು ಸ್ಕ್ರೀನ್ ಹಾಕೊಳ್ಳೋಕ್ಕೆ ನಿಮಗೆ ಒಂದು ಇದು ಕೊಟ್ಟಿರ್ತಾರಲ್ವಾ, ಸ್ಕ್ರೀನ್ ಹಾಕೋಕ್ಕೆ ಅಂತ ಹೇಳಿ ಒಂದು ಒಂಥರ ರಿಂಗ್ ಕೊಟ್ಟಿರ್ತಾರೆ. ಆ ರಿಂಗಿಗೆ ನೀವು ಹೊರಗಡೆ, ಅಂದರೆ ಮನೆ ಒಳಗಡೆಯಿಂದ ಹೊರಗಡೆಯಿಂದ ಯಾರು ನೋಡಿದ್ರೆ ಸ್ಟ್ರೈಟಾಗಿ ನಮಗೆ ಅದು ನಮಗೆ ಕಾಣಿಸ್ಬೇಕು. ಆ ರೀತಿಯಲ್ಲಿ ನೀವು ಕಟ್ಕೊಳ್ಳಿ. ನೋಡಿ, ಇದನ್ನು ನೀವು ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ನಮ್ಮ ಹಿಂದೆ ನೋಡಿ ಸ್ಕ್ರೀನ್ ಹಾಕಿದ್ದೀವಲ್ವಾ, ಈ ತುದಿ ಬಂದು ನಮ್ಮ ಮನೆಯ ಮೇನ್ ಡೋರ್ ಪಕ್ಕದಲ್ಲೇ ಇದೆ ಅಲ್ವಾ. ನೋಡಿ ಅಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ಅಲ್ವಾ, ಆ ಒಂದು ಸ್ಕ್ರೀನ್ ಹಾಕಿದ್ದೀವಲ್ವಾ, ಆ ಒಂದು ತುದಿಗೆ ನೀವು ಇದನ್ನ ಕಟ್ಕೊಂಡಾಗ ನಾವು ಮನೆ ಬಾಗಿಲನ್ನ ಓಪನ್ ಮಾಡಿರ್ತೀವಲ್ವ, ಓಪನ್ ಮಾಡಿದಂತಹ ಸಮಯದಲ್ಲಿ ಯಾರಾದರೂ ನಮ್ಮ ಮನೆ ಕಡೆಗೆ ತಿರುಗಿ ನೋಡಿದಾಗ ಇದು ಅವ್ರಿಗೆ ಕಾಣಿಸುತ್ತೆ. ಇದು ಅವರಿಗೆ ಕಾಣಿಸಿದಾಗ ಅವರ ಕೆಟ್ಟ ದೃಷ್ಟಿ ಆಗಿರ್ಬೋದು, ಮಾಟ ಮಂತ್ರ ಆಗಿರ್ಬೋದು, ಇನ್ನು ಯಾವುದೇ ಒಂದು ಕೆಟ್ಟದಾದಂತಹ ಒಂದು ಶತ್ರುಗಳ ಕಾಟ ಆಗಿರ್ಬೋದು, ಇದೆಲ್ಲವೂ ಸಹ ಇದ್ರ ಮೇಲೆ ಬೀಳೋದ್ರಿಂದ ಇದು ಅದನ್ನು ತಡೆಯುತ್ತೆ. ಅಂದರೆ ಇದು ತಡೆದು ಅದನ್ನು ನಮ್ಮ ಮೇಲೆ, ನಮ್ಮ ಮನೆಯ ಮೇಲಾಗಿರ್ಬೋದು, ಇಲ್ಲ ನಮ್ಮ ವ್ಯಕ್ತಿಗಳ ಮೇಲಾಗಿರ್ಬೋದು, ನಮ್ಮ ಕುಟುಂಬದ ಸದಸ್ಯರ ಮೇಲೆ ಯಾರ ಮೇಲೂ ಇದು ಕೆಟ್ಟ ಒಂದು ಪರಿಣಾಮ ಬೀರಲ್ಲ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇದನ್ನು ನಾವು ಹೊರಗಡೆ ಕಟ್ಟೋಕ್ಕಾಗಲ್ಲ ಅಂತ ಅಂದಾಗ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ಮೇಲೆ ಇಲ್ಲಿ ಈ ಸ್ಕ್ರೀನ್ ಹಾಕಿದ್ದೀವಲ್ವಾ, ಈ ತುದಿಗೆ ಅಂದರೆ ಬಾಗ್ಲತ್ರ ಇರುವಂತಹ ತುದಿಗೆ, ಅಂದರೆ ಒಳಗಡೆ ಆದಂಥ ಈ ತುದಿಗೆ ನೀವು ಕಟ್ಟಕ್ಕೆ ಹೋಗಬೇಡಿ. ಈ ಕಡೆ ಇರುವಂತಹ ಒಂದು ತುದಿಗೆ ನೀವು ಇದನ್ನು ಕಟ್ಟಿ. ಅಂದರೆ ಕಟ್ಟಿದಾಗ ಇದು ನಿಮಗೆ ಅಂದರೆ ನಿಮ್ಮ ಬಾಗಿಲಿನ ಮುಖಾಂತರ ಹೊರಗಡೆ ಕಾಣಿಸುತ್ತೆ. ಕಾಣಿಸಿದಾಗ ಆ ಕೆಟ್ಟ ದೃಷ್ಟಿ ಯಾವುದೇ ಇರಲಿ ಫ್ರೆಂಡ್ಸ್, ಒಂದು ಶತ್ರುಗಳ ಕಾಟ ಆಗಿರ್ಬೋದು, ಮಾಟ ಮಂತ್ರ ತಂತ್ರ ಆಗಿರ್ಬೋದು, ಇಲ್ಲ ನಮ್ಮ ಮೇಲೆ ಕೆಟ್ಟದಾಗಿ ಕಣ್ಣಾಕ್ತಾರೆ ಅಂತ ಹೇಳ್ತಾರಲ್ಲ, ಈಗ ಕಣ್ಣಾಕಿದ್ರೆ ಎಷ್ಟೆಲ್ಲ ಕೆಟ್ಟ ಕೆಟ್ಟ ಸಮಸ್ಯೆಗಳೆಲ್ಲ ಆಗುತ್ತೆ ಅಂತ ನನ್ನ ಲೈಫಲ್ಲಿ ನಾನು ನೋಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಿಮಗೆಲ್ಲರಿಗೂ ಇದು ತುಂಬ ಯೂಸ್ಫುಲ್ ಆದಂಥ ವೀಡಿಯೋ. 100ಕ್ಕೆ 101% ನಾನು ನಿಮಗೆ ಇದನ್ನ ರಿಸಲ್ಟ್ನ ನಾನು ಕೊಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಇದು ಮಾರ್ವಾಡಿಗಳ ಮನೆಯಲ್ಲಿ ಮಾಡಿಕೊಂಡಂತಹ ಒಂದು ತಂತ್ರ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ನಾನು ಅವ್ರ ಮನೆಗೆ ಹೋಗಿ ತಿಳ್ಕೊಂಡು ನಾನು ನಿಮಗೆ ಈ ಒಂದು ವೀಡಿಯೋನ ನಾನು ಮಾಡಾಕ್ತಾಯಿದ್ದೀನಿ ನೋಡಿ. ಇದನ್ನು ನಾನು ಸಹ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ನಾನು ನಿಮಗೆ ಡೆಮೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದನ್ನ ಮಾಡಿಕೊಂಡು ನಾವು ಇದನ್ನು ಅಲ್ಲಿ ಅಂದರೆ ಈಗ ನಾನು ಮೇಲ್ಗಡೆ ತೋರಿಸ್ತಾ ಇದ್ದೀನಲ್ಲ, ಸ್ಕ್ರೀನ್ನ ತುದಿ ಭಾಗದಲ್ಲಿ ನಾವು ಇದು ಕಟ್ಟೋದ್ರಿಂದ ಅವರ ಕೆಟ್ಟ ಯಾವುದೇ ಒಂದು ಕೆಟ್ಟದಾದಂತಹ ಯಾವುದೇ ಒಂದು ಇದ್ರೂ ಅದು ನಮ್ಮ ಮೇಲೆ ಬೀಳ್ತಾನೆ, ಇದ್ರ ಮೇಲೆ ಬೀಳೋದ್ರಿಂದ ನಮಗೆ ಆ ಒಂದು ಯಾವ ಕೆಟ್ಟ ಸಮಸ್ಯೆಗಳು ಬರಲ್ಲ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವೇನಾದ್ರು ಇದಕ್ಕೆ 1 ರೂಪಾಯಿ ಖರ್ಚು ಮಾಡಬೇಕಾ? ಇಲ್ಲ ಅಲ್ವಾ? ಪ್ರತಿಯೊಂದು ವಸ್ತುನೂ ನಮ್ಮ ಮನೇಲೇ ಇದೆಲ್ಲ ಸಿಗುತ್ತೆ ಅಂತ ಅಂದಮೇಲೆ ನಾವು 1 ರೂಪಾಯಿನೂ ಖರ್ಚು ಮಾಡ್ದೇನೆ ನಮ್ಮ ಹೆಣ್ಣುಮಕ್ಕಳು ಸ್ವಲ್ಪ ತಲೆ ಉಪಯೋಗಿಸಿ ಯಾಕೆ ಈ ಥರ ಸಮಸ್ಯೆ ಆಗ್ತಾಯಿದೆ, ಯಾಕೆ ಈ ಥರ ಎಲ್ಲ ಆಗ್ತಾಯಿದೆ, ನಾವೂ ಸಹ ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕು, ನಮಗೂ ನಮ್ಮನೇನೂ ಏಳಿಗೆ ಆಗಬೇಕು, ನಮಗೂ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬರಬಾರ್ದು ಅಂತ ಅನ್ನೋದನ್ನ ನಾವು ತಿಳ್ಕೊಂಡು ಈ ರೀತಿ ಎಲ್ಲ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ಮೇಲೆ ಬಿದ್ದಿರುವಂತಹ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಮಾಟ ಮಂತ್ರದ ತಂತ್ರ ಆಗಿರ್ಬೋದು, ಇಲ್ಲ ಈಗ ಹೊರಗಡೆ ಹೋದಾಗ ನಮ್ಮ ಮೇಲೆ ಯಾರಾದರೂ ಜನ ಕಣ್ಣು ಹಾಕಿದ್ರೆ ಸಾಕು, ನಾವು ಮನೆಗೆ ಬಂದ ತಕ್ಷಣ ಹುಷಾರು ತಪ್ಪಿ ಮಲಗಿಬಿಡ್ತೀವಿ ಅಲ್ವಾ? ಏಕೆ ಅಂತಂದರೆ ಈ ಸಮಸ್ಯೆಗಳು ಸಹ ನನಗೆ ಅನುಭವಕ್ಕೆ ಬಂದಿದೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಈಗ ನಾವು ಹೊರಗಡೆ ಸ್ಯಾರಿ ಏನಾದ್ರು ಹಾಕೊಂಡು ಹೋದ ತಕ್ಷಣ ಮನೆಗೆ ಬಂದು ಮಲಗುವಂತಹ, ಅಂದರೆ ಕೆಟ್ಟ ಕಣ್ಣುಗಳ ದೃಷ್ಟಿಯಾಗಿ ಮನೆಗೆ ಬಂದು ಮಲಗುವಂತಹ ಸಾಧ್ಯತೆಗಳು ನನಗೂ ಈ ಥರ ಎಲ್ಲ ಅನುಭವ ಆಗಿದೆ. ಹಾಗಾಗಿ ಇದು ತುಂಬಾ ಒಳ್ಳೆಯದಾದಂಥ ಒಂದು ವಿಡಿಯೋ ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ರೀತಿಯೆಲ್ಲ ನಾವು ಅಂದರೆ ಈಗ ನಾನು ತೋರಿಸ್ಕೊಟ್ಟಂತಹ ಈ ಒಂದು ತಂತ್ರನ ನೀವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಯಾವ ಕೆಟ್ಟ ಕಣ್ಣುಗಳಾಗಿರ್ಬೋದು, ಮಾಟ ಮಂತ್ರ, ಶತ್ರುಗಳ ಕಾಟ, ಇಲ್ಲ ಯಾವುದೇ ಒಂದು ಪೀಡೆಗಳ ಒಂದು ಸಮಸ್ಯೆ ಅಂತಲೂ ಇರುತ್ತೆ ನೋಡಿ. ಈ ಪೀಡೆಗಳ ಸಮಸ್ಯೆಗಳು ಸಹ ನಮ್ಮ ಮನೆ ಹತ್ರನೂ ಸುಳಿಯಲ್ಲ ಅಂತಲೂ ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಮತ್ತು ಇನ್ನೂ ಏನು ಅಂತಂದರೆ ಈ ಸಮಸ್ಯೆಗಳು ಉಂಟಾದಾಗ ನಮ್ಮ ಮನೇಲಿರುವಂಥ ತುಳಸಿನೂ ಸಹ ಬಾಡೋಗ್ಬಿಡುತ್ತೆ ಅಲ್ವಾ, ಉಣಗೋಗ್ಬಿಡುತ್ತೆ ಫ್ರೆಂಡ್ಸ್ ಅದು ಅಲ್ವಾ. ತುಳಸಿ ಒಂದೇ ಅಲ್ಲ, ತುಳಸಿ ದೇವಿನ ನಾವು ಲಕ್ಷ್ಮೀ ದೇವಿ ಅಂತ ಹೇಳಿ ಪೂಜೆ ಮಾಡ್ತೀವಿ. ಯಾರ ಮನೆ ತುಳಸಿ ಪೂಜೆ ಮಾಡಲ್ಲ, ಯಾರ ಮನೆ ತುಳಸಿ ಗಿಡ ಹೇಳಿ? ಪ್ರತಿಯೊಬ್ಬರು ಮನೆಯಲ್ಲೂ ಬಾಗಿಲಿನಲ್ಲಿ ತುಳಸಿನ ಇಟ್ಕೊಂಡು ಏನಕ್ಕೆ ಪೂಜೆ ಮಾಡ್ತಾರೆ ಹೇಳಿ? ನಮ್ಮ ಮನೆಗೆ ಯಾವ ಒಂದು ಕೆಟ್ಟ ದೃಷ್ಟಿನೂ ಕೆಟ್ಟ ಇದನ್ನು ಸಹ ನಮ್ಮ ಮನೆಗೆ ಬೀಳಬಾರ್ದು ಅಂತ ಹೇಳಿ ಅಲ್ವಾ ನಾವು ತುಳಸಿ ಪೂಜೆ ಮಾಡೋದು. ಹೌದು ಫ್ರೆಂಡ್ಸ್, ತುಳಸಿ ಪೂಜೆನೇ ನಮ್ಮ ತುಳಸಿನೇ ಒಣಗೋಗ್ಬಿಡುತ್ತೆ ಅಂತ ಅಂದಾಗ, ಅಂದರೆ ಕೆಟ್ಟ ದೃಷ್ಟಿ ನಮ್ಮ ಮನೆ ಮೇಲೆ ಬಿದ್ದಾಗ ನಮ್ಮ ತುಳಸಿ ಗಿಡನೇ ಒಣಗೋಗ್ಬಿಡುತ್ತೆ ಅಂತ ಅಂದಾಗ, ಇನ್ನು ನಮ್ಮ ಮೇಲೆ ಬಿದ್ದರೆ ನಮಗೆ ಯಾವ್ಯಾವ ರೀತಿಯೆಲ್ಲ ಎಫೆಕ್ಟ್ ಆಗುತ್ತೆ ಅಂತ ನನ್ನ ಜೀವನದಲ್ಲಿ ನಾನು ನೋಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಈ ಒಂದು ರೆಮಿಡಿನ ನಾನು ನಿಮಗೋಸ್ಕರ ಅಂತಲೇ ಮಾಡಿ ಹಾಕ್ತಾಯಿದ್ದೀನಿ. ಇದು ತುಂಬಾ ಪವರ್ಫುಲ್ ಆದಂಥ ಒಂದು ರೆಮಿಡಿ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಇದು ಮಾರ್ವಾಡಿಗಳು ಮಾಡ್ಕೊಂಡಿರುವಂತಹ ಒಂದು ರೆಮಿಡಿ ಅಂತಲೇ ನಾವು ಹೇಳ್ಬೋದು.
ಹಾಗಾಗಿ ನಮಗೂ ಒಳ್ಳೆಯದಾಗಲಿ ಮತ್ತು ನನ್ನ ಸಬ್ಸ್ಕ್ರೈಬರ್ ಎಲ್ಲರಿಗೂ ಸಹ ಇದು ಯೂಸ್ ಆಗಲಿ, ಅವರು ಸಹ ಯೂಸ್ ಮಾಡಿಕೊಂಡು ಅವ್ರಿಗೂ ಸಹ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬರಬಾರ್ದು, ಯಾವುದೇ ಒಂದು ಸಮಸ್ಯೆಗಳು ಬರಬಾರ್ದು. ಜೊತೆಗೆ ಅವ್ರಿಗೂ ಸಹ ಅವ್ರ ಪ್ರತಿಯೊಂದು ಮನೆಯೂ ಸಹ ಏಳಿಗೆ ಆಗಲಿ, ನಾವು ಬದುಕೋಣ ಅವರು ಬದುಕಲಿ ಚೆನ್ನಾಗಿ ಅಂತ ಅಂದ್ಕೊಂಡು ಸಹ ನಾನು ನಿಮಗೋಸ್ಕರ ಅಂತಲೇ ಈ ವಿಡಿಯೋನ ಮಾಡಾಕಿದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀವಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋನ ದಯವಿಟ್ಟು ಫ್ರೆಂಡ್ಸ್, ನನ್ನೆಲ್ಲ ಸಬ್ಸ್ಕ್ರೈಬರ್ ಹತ್ರ ಮತ್ತು ನನ್ನೆಲ್ಲ ವ್ಯೂವರ್ಸ್ಗಳ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ನಮ್ಮ ವೀಡಿಯೋನ ಎಂಡ್ ತನಕ ನೋಡಿ. ಇದನ್ನ ಪ್ರತಿಯೊಬ್ಬರು ಇದನ್ನ ಯೂಸ್ ಮಾಡ್ಕೊಳ್ಳಿ. ಏಕೆಂತಂದರೆ ಇದು ಪ್ರತಿಯೊಂದು ಕುಟುಂಬಕ್ಕೂ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಇದು ಯೂಸ್ ಆಗುವಂತಹ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆದಂತಹ ಒಂದು ಸೂಪರ್ ಆಗಿರುವಂತಹ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಯಾಕೆಂದರೆ ನಿಮ್ಮಿಂದಲೇ ನಾವು, ನಿಮಗಾಗಿಯೇ ನಾವು, ನಿಮಗೋಸ್ಕರ ನಾವು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Okay friends, bye, take.